ಧಾರವಾಡ ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು ಧಾರವಾಡ ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಸಂಸ್ಕರಣಾ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಸಿದ್ದಪ್ಪ ಪ್ಯಾಟಿ ಉಪಾಧ್ಯಕ್ಷ ಅರ್ಜುನ್ ವಿತ್ರಣ್ಣವರ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಮಧುಸೂದನ ಅವರು ಘೋಷಿಸಿದರು ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಧಾರವಾಡ ಜಿಲ್ಲಾ ತೋಟಗಾರಿಕಾ ಬೆಳೆಗಾರ ಸಹಕಾರ ಮಾರಾಟ ಮತ್ತು ಸಂಸ್ಕರಣ ಸಹಕಾರ ಸಂಘ ಧಾರವಾಡ ಇದರ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನು ನಾನು ಕರೆದಿರುತ್ತೆ ಅದರಂತೆ ಇಂದು ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಸಂಘದ ನೂತನವಾಗಿ ಅಧ್ಯಕ್ಷರಾಗಿ ಶ್ರೀ ಸಿದ್ದಪ್ಪ ವೆಂಕಪ್ಪ ಪ್ಯಾಟಿ ಸಾಕಿನವನಹಳ್ಳಿ ಹಾಗೂ ಉಪಾಧ್ಯಕ್ಷ ಶ್ರೀ ಅರ್ಜುನ್ ದೊಡ್ಬಸಪ್ಪ ಪತ್ರಣ್ ಇವರು ಅವಿರೋಧಿಂಗ್ ಅಧಿಕಾರಿಯಾಗಿ ನಾನು ಘೋಷಿಸುತ್ತಿದ್ದೇನೆ ನಮಸ್ಕಾರ ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿ ಬೆಂಬಲಿತ ಕಾಂಗ್ರೆಸ್ ಅಭ್ಯರ್ಥಿಗಳು ಬಹುಮತ ಪಡೆದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಆಯ್ಕೆಯಾಗಿದ್ದಾರೆ ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಸಂಸ್ಕರಣಾ ಸಹಕಾರಿ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಹಿಂದುಳಿದ ಆ ವರ್ಗದ ಅಭ್ಯರ್ಥಿ ಸಿದ್ದಣ್ಣ ವೆಂಕಪ್ಪ ಪ್ಯಾಟಿ ಅವರು ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿ ಮಾತನಾಡಿದ ಅವರು ನಮ್ಮ ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿ ಅವರ ಬೆಂಬಲದಿಂದ ನಾನು ಅಧ್ಯಕ್ಷ ಸ್ಥಾನ ದೊರೆತಿದೆ ಎಂದರು ಈ ಸಹಕಾರ ಸಂಘದ ಅಭಿವೃದ್ಧಿಗೆ ಶಾಸಕ ವಿನಯ ಕುಲಕರ್ಣಿ ಹಾಗೂ ಶಿವಲೀಲಾ ಕುಲಕರ್ಣಿ ಮತ್ತು ಜಿಲ್ಲಾ ಸಚಿವರಾದ ಸಂತೋಷ ಲಾಡ್ ಅವರ ಸಹಕಾರದಿಂದ ಸಾಕಷ್ಟು ಅಭಿವೃದ್ಧಿಗೊಳಿಸುವ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ ಎಂದು ಹೇಳಿದರು ಇವತ್ತು ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಒಂದು ಸಹಕಾರ ಸಂಘದ ನೂತನ ಅಧ್ಯಕ್ಷನಾಗಿ ಇವತ್ತು ನನ್ನೆಲ್ಲ ಆಯ್ಕೆ ಮಾಡಿದ್ದಾರೆ ನಾನು ನಮ್ಮ ಹಿರಿಯರು ಕೂಡ ನನ್ನ ಆಯ್ಕೆ ಮಾಡಲು ಸಾಕಷ್ಟು ಒಂದು ಶ್ರಮವನ್ನು ವಹಿಸಿದ್ದಾರೆ ಇವತ್ತು ಯಾಕಂದರೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಒಂದು ಸಿಂಬಾಲ್ ಇಲ್ಲದಿರೂ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಅಷ್ಟರು ಆಯ್ಕೆ ಆಗಿದ್ವಿ ಅದೇ ರೀತಿ ಇವತ್ತ ವಿನಯ್ ಅವರು ಹಾಗೂ ಸಂತೋಷ್ ಲಾಡ್ ಅವರ ನಾವು ಫಾಲೋವರ್ಸ್ ಆಗಿ ಇಲ್ಲಿ ಇವತ್ತು ಸಾಕಷ್ಟು ವೋಟರ್ಸ್ ಕೂಡ ನಮಗೆ ಒಂದು ಆಶೀರ್ವಾದ ಮುಖಾಂತರ ನಮಗೆ ಆಶೀರ್ವಾದ ಮಾಡ್ಯಾರ ಅವ್ರನ್ನಂತೂ ನಾವು ಎಂದೋ ಮರೆಯೋಕ್ಕಾಗೋದಿಲ್ಲ ನಮ್ಮ ಹಿರಿಯರನ್ನು ಕೂಡ ನಾವು ಯಾವತ್ತೂ ಗಣನೆಗೆ ಇಟ್ಕೊಂಡು ಕೆಲಸ ಮಾಡ್ತೀವಿ ಈ ಸಹಕಾರ ಸಂಘದ ಬಗ್ಗೆ ಎರಡು ಮಾತು ಹೇಳ್ಬೇಕಂತಂದ್ರೆ ನಾ ಮಣ್ಣಿನೂ ಕೂಡ ಹೇಳೇನಿ ಭಾಳ ಒಂದು ಜೀರ್ಣ ಆಗ್ಯದಂಥ ಈ ಸಹಕಾರ ಸಂಘ ನಿಜವಾಗ್ಲೂ ನಾವು ಇಲೆಕ್ಷನ್ ಮಾಡಬಾರ್ದು ಅನ್ನೋವಂಥ ವಿಚಾರದವ್ರು ಹನ್ನೆರಡು ಮಂದಿ ಕೂಡ ಅದು ಕಾರಣಾಂತರವಾಗಿ ಇಲೆಕ್ಷನ್ ಮಾಡುವಂಥ ಪರಿಸ್ಥಿತಿ ಬಂತು ನಾವು ಇಲೆಕ್ಷನ್ ಮಾಡೀವಿ ಯಾಕಂತಂದ್ರೆ ಸಹಕಾರ ಸಂಘದಲ್ಲಿ ಕೂಡಕ್ಕೂ ಕುರ್ಚೆ ಒಂದು ಕುರ್ಚೆ ಇಲ್ಲ ಅಂಥ ಒಂದು ಪರಿಸ್ಥಿತಿ ಒಳಗೆ ಸಂಘ ಇದ್ದಾಗ ನಾವು ಚುನಾವಣೆ ಮಾಡೀವಿ ಆದ್ರೆ ನಾವು ಮುಂದಿನ ದಿನದೊಳಗೆ ನಮ್ಮವ್ರನ್ನ ಶಾಸಕರದಾರ ನಮ್ಮ ಹಿರಿಯರದಾರ ಅವ್ರನ್ನೆಲ್ಲ ಕೂಡ ನಮ್ಮ ಡೈರೆಕ್ಟರ್ನು ಕೂಡ ನಾವು ಮುಂದಿಟ್ಟು ಮುಂದಿನ ದಿನಗಳಲ್ಲಿ ಈ ಸಹಕಾರ ಸಂಘವನ್ನು ಒಂದು ಉನ್ನತ ಮಟ್ಟಕ್ಕೆ ನಾವು ತರ್ತೇವೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದ ಹೇಳ್ತಾ ಇವತ್ತ ತಾವೆಲ್ಲ ಹಿರಿಯರು ಕೂಡ ಆಶೀರ್ವಾದ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಡೈರೆಕ್ಟರ್ಗೆ ಅಥವಾ ನಮ್ಮ ಎಲ್ಲ ಹೋಟರ್ಸ್ಗೆ ಕೂಡ ಹಿರಿಯರಿಗೂ ಕೂಡ ಮತ್ತೊಮ್ಮೆ ನಮಸ್ಕರಿಸುತ್ತಾ ನಾನು ಎರಡು ಇದ್ದೆ ಉಪಾಧ್ಯಕ್ಷ ಅರ್ಜುನ್ ವಿತ್ರಣ್ಣವರ ಮಾತನಾಡಿ ನಮ್ಮನ್ನು ಆಯ್ಕೆ ಮಾಡಿದ ಎಲ್ಲಾ ನಿರ್ದೇಶಕರಿಗೆ ಮತ್ತು ಜನಪ್ರಿಯ ಶಾಸಕ ಮತ್ತು ಮಂತ್ರಿಗಳಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದರು ಒಂದನೇ ಅವಧಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಸ್ಥಾನವನ್ನು ನಮ್ಮ ಚುನಾವಣೆ ಅಧಿಕಾರಿ ಆದಂಥ ಮಧುಸೂದನ್ ಅವರು ಈಗಾಗಲೇ ನೆರವೇರಿಸಿ ಅಧ್ಯಕ್ಷ ಮತ್ತು ಬಸ ಅಧ್ಯಕ್ಷರನ್ನಾಗಿ ಸಿದ್ದಪ್ಪನ ಅವರನ್ನು ಉಪಾಧ್ಯಕ್ಷರನ್ನಾಗಿ ಅರ್ಜುನ್ ಪತ್ರವರಂತೆ ಘೋಷಣೆ ಮಾಡಿದ್ದಾರೆ ಇವತ್ತು ಈ ಜಿಲ್ಲಾ ಹಾಪ್ಕಾಂಸ್ ಭಾಳ ಸ್ವಲ್ಪ ಪರಿಸ್ಥಿತಿಯಲ್ಲಿ ಐತಿ ಆದ ಪ್ರಕಾರ ಈಗಾಗಲೇ ನಾವು ಮಾನ್ಯ ಬೆಂಗಳೂರು ಆದಾಗ ಮಾನ್ಯ ಶಾಸಕರಾದಂಥ ವಿನಯ್ ಅವರ ಜೊತೆಗೂಡಿ ನಮ್ಮ ಈಶ್ವರ ಗೌಡ ಶಿವೋಳಿ ಅವರು ತಾಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ನಮ್ಮ ಪ್ರಶಾಂತನ ಕೇಕ್ರೆ ಅವರು ದಾಸನೂರವರು ಎಲ್ಲ ಹಿರಿಯರ ಮುಖಾಂತರ ಚರ್ಚೆ ಮಾಡಿ ಇದಕ್ಕೆ ಹೆಚ್ಚಿನ ಒಂದು ಅನುದಾನವನ್ನು ತರುವಂಥ ವ್ಯವಸ್ಥೆಯನ್ನು ಮಾಡಬೇಕಂತೇಳಿ ಶಾಸಕರಲ್ಲಿ ಮನವಿ ಮಾಡ್ಕೊಂಡಿವಿ ಅದೇ ರೀತಿಯಾಗಿ ಈಗ ಬಂದಂಥ ಹನ್ನೆರಡು ಜನ ನಿರ್ದೇಶಕರು ಈ ಕೋಪ್ರೇಟಿವ್ ಆ್ಯಕ್ಟಲ್ಲಿ ಕೋಆಪ್ರೇಟಿವ್ ಸೊಸೈಟಿಯಲ್ಲಿ ಹೆಚ್ಚಿನ ಒಂದು ಆಸಕ್ತಿ ಉಳ್ಳವರಾಗಿದ್ದು ಈ ಸೊಸೈಟಿನ ಒಂದು ಸ್ವಲ್ಪ ಎಲ್ಲರೂ ಕೂಡಿ ಹೆಚ್ಚಿನ ಒಂದು ಅಭಿವೃದ್ಧಿ ಪಡಿಸುವಲ್ಲಿ ಈಗ ಎಲ್ಲ ರೀತಿಯಲ್ಲಿ ಸಹಕಾರ ನೀಡಿದಂಥ ನಮ್ಮ ಹಿಂದೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಈಶ್ವರ ಶಿವಳ್ಳಿ ಅವ್ರ ಮನೆಯಲ್ಲಿ ರಾತ್ರಿ ಹನ್ನೆರಡು ಒಂದು ಗಂಟೆ ಮಟ್ಟ ಕುಂತು ನಾವು ಚುನಾವಣೆ ಮಾಡುವಲ್ಲಿ ನಮ್ಮ ಘಾಟಿಗೆ ಸಹಕಾರ ಆಗಿಲ್ವರು ಪ್ರಕಾಶ್ ಪ್ರಶಾಂತನ ಕೇಕ್ರಿ ಅವರು ಎಲ್ಲ ನಮ್ಮ ಪಕ್ಷದ ಹಿರಿಯರು ಇದಕ್ಕೆಲ್ಲ ಸಹಕಾರ ನೀಡ್ಯಾರ ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಎಲ್ಲ ಮತದಾರರು ಕೂಡ ನಮಗೆ ಹೆಚ್ಚಿನ ಒಂದು ಮತವನ್ನು ನೀಡುವ ಮೂಲಕ ನಮ್ಮನ್ನ ಎಲ್ಲ ಹನ್ನೆರಡು ಜನರನ್ನು ಆಯ್ಕೆ ಮಾಡಿದ್ರಿಂದ ಮೊದಲು ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀನಿ ಅದೇ ಪ್ರಕಾರವಾಗಿ ನಾವು ಇವತ್ತೇನು ಹನ್ನೆರಡು ಜನ ನಿರ್ದೇಶಕರಾದೀವಿ ಹನ್ನೆರಡು ಜನ ನಿರ್ದೇಶಕರು ಕೂಡಿಕೊಂಡು ಈ ಜಿಲ್ಲಾ ಹಬ್ ಅತ್ಯಂತ ಒಂದು ಹೆಚ್ಚಿನ ಮಟ್ಟದಲ್ಲಿ ಬೆಳೆಸುವಂತ ಒಂದು ನಿರ್ಣಯವನ್ನು ಮಾಡಿ ಇದಕ್ಕೆ ಯಾವುದೇ ಅಂತ ಕಳಕ್ಕೆ ಬರಲ್ಲ ಅಂತ ನಡ್ಕೊಂಡು ಅಂತ ಅಂತೇಳಿ ಮಾನ್ಯ ಶಾಸಕರಲ್ಲಾಗಲಿ ಜಿಲ್ಲಾ ಉಸ್ತುವಾರಿ ಹೆಸರಿಗೂ ಕೂಡ ನಾವು ಯಾವುದೇ ರೀತಿ ಕಳಂಕ ತರಗೊಡಲ್ಲ ಮತ್ತೆ ನಮಗೆ ಏನು ಹೆಚ್ಚಿನ ಒಂದು ಜವಾಬ್ದಾರಿ ಕೊಟ್ಟಂತ ಈ ಪಕ್ಷದ ಹಿರಿಯರಾದಂತಹ ಅವ್ರಿಗೂ ಕೂಡ ನಾವು ಯಾವುದೇ ರೀತಿಯನ್ನು ಒಂದು ಕಳಂಕ ತರಲಂತ ನಡ್ಕೊಂಡು ಹೇಳಿ ನಾನು ಏನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಮ್ಮ ಈ ಹಾಪ್ಕಾಂ ಚುನಾವಣೆ ನಡೆಯಿತು ಇವತ್ತ ಎಲ್ಲ ಸದಸ್ಯರು ಕೂಡ ಕಾಂಗ್ರೆಸ್ ಬೆಂಬಲಿತವಾಗಿ ಚುನಾಯಿತರಾಗಿದ್ದಾರೆ ಅದರಲ್ಲಿ ಇವತ್ತ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಗಿ ಅವಿರೋಧವನ್ನು ಇವತ್ತ ಮಾನ್ಯ ಶಾಸಕರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಂತೋಷ್ ಲಾಡ್ ಅವರು ಒಮ್ಮತದ ಅಭ್ಯರ್ಥಿಯನ್ನ ಹಾಕಿದ್ರು ಅದು ಅವಿರೋಧವಾಗಿ ಮಾಡ್ರಿ ಅಂತ ಹೇಳಿದ್ರು ಇವತ್ತು ಆ ಪ್ರಕಾರ ಎಲ್ಲ ನಮ್ಮ ಪಕ್ಷದ ಹಿರಿಯರು ಎಲ್ಲ ಸದಸ್ಯರು ಸೇರಿಕೊಂಡು ಇವತ್ತ ನಮ್ಮ ಅಧ್ಯಕ್ಷರಾಗಿ ನಮ್ಮ ಹಿರಿಯರು ಮಾರ್ಗದರ್ಶಕರು ಸಿದ್ದಪ್ಪಣ್ಣ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಹಾಗೂ ಉಪಾಧ್ಯಕ್ಷರಾಗಿ ನಮ್ಮ ಅರ್ಜುನ್ ಪತ್ರಣ್ಣವರು ಮನಗೊಂಡಿ ಗ್ರಾಮದವರು ಇವರು ಇಬ್ಬರು ಕೂಡ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅವರಿಗೆ ನಮ್ಮ ಎಲ್ಲ ನಮ್ಮ ಜಿಲ್ಲೆಯ ಪರವಾಗಿ ಮತ್ತು ನಮ್ಮ ತಾಲೂಕಿನ ಮತದಾರರ ಪರವಾಗಿ ಅವರಿಗೆ ಅಭಿನಂದನೆಗ ಹೇಳ್ತಾ ಇದ್ದೇನೆ ಪಕ್ಷದ ಪರವಾಗಿ ಮತ್ತು ನಮ್ಮ ಇಬ್ಬರು ಒಬ್ಬರು ನಮ್ಮ ಶಾಸಕರಾದಂಥ ವಿನಯ್ ಕುಲಕರ್ಣಿ ಅವರ ಪರವಾಗಿ ಹಾಗೂ ಸಂತೋಷ್ ಲಾಡ್ ಅವರ ಪರವಾಗಿ ಕೂಡ ಇವತ್ತು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ ಈ ಸಂದರ್ಭದಲ್ಲಿ ನಿರ್ದೇಶಕರು ಮತ್ತು ಕಾಂಗ್ರೆಸ್ ಮುಖಂಡರಾದ ಈಶ್ವರ ಶಿವಳ್ಳಿ ಅರವಿಂದ ಏಗನಗೌಡರ ಪ್ರಶಾಂತ ಪ್ರಕಾಶ್ ಘಾಟಗೆ ಇನ್ನಿತರು ಉಪಸ್ಥಿತರಿದ್ದರು